ಇಂದಿನ ದೇವರ ವಾಗ್ದಾನ ಜ್ಞಾನೋಕ್ತಿಗಳು ಹತ್ತು ಇಪ್ಪತ್ತೊಂದು. ಶಿಷ್ಟರ ಭಾಷಣ ಬಹುಜನ ಪೋಷಣ, ಬುದ್ಧಿಯ ಕೊರತೆ ಮೂರ್ಖರ ನಾಶನ. ನಾವು ನಮ್ಮನ್ನು ಇಲ್ಲಿ ಎರಡು ವಿಧವಾಗಿ ನೋಡಿಕೊಳ್ಳಬಹುದು. ಬೋಧಿಸುವವರ ಸ್ಥಾನದಲ್ಲಿ, ಅಂದರೆ ನಾವು ನುಡಿಯುವ ಮಾತುಗಳು, ವಾಕ್ಯಗಳು ಬುದ್ಧಿಯುಳ್ಳವರ ರೀತಿಯಲ್ಲಿ ಸರ್ವಾಂಗೀಕಾರಕ್ಕೆ ತಕ್ಕ ರೀತಿಯಲ್ಲಿ ಇರಬೇಕು. ಅವು ಜ್ಞಾನಯುಕ್ತವಾಗಿರಬೇಕು. ಅವುಗಳನ್ನು ಕೇಳುವವನಿಗೆ ಒಳ್ಳೆಯದೇ ಆಗಿರಬೇಕು. ಅವುಗಳನ್ನು ಅನುಸರಿಸಲು ಅನುಕೂಲವಾಗಿರಬೇಕು. ಆಗ ನೀವು ಶಿಷ್ಟರೆನಿಸಿಕೊಳ್ಳುವರು. ಆಗ ನೀವು ನುಡಿದ ನುಡಿಗಳು ಬಹುಜನ ಪೋಷಣ ಆಗುವುದು. ಎರಡನೆಯದು ಬುದ್ಧಿಹೀನತೆಯ ಮಾತುಗಳನ್ನು ನುಡಿಯುವವರ ಸ್ಥಾನ. ಅಂತಹ ನುಡಿಗಳು ನಾವು ಇನ್ನೊಬ್ಬರನ್ನು ನಾಶನಕ್ಕೆ ಒಯ್ಯುತ್ತಿದ್ದೇವೆ ಅನಿಸುತ್ತದೆ. ಅವರಿಗೆ ಅದರಿಂದ ಕೆಟ್ಟದಾಗುವುದು ಎಂದು ಎನಿಸಿಕೊಳ್ಳುತ್ತವೆ. ಆದರೆ ಆ ಮಾತುಗಳು ಪರರ ಮೇಲೆ ಎಷ್ಟು ಕೇಡನ್ನು ತರುತ್ತದೋ ಗೊತ್ತಿಲ್ಲ, ಆದರೆ ನಮ್ಮ ಮೇಲೆ ಬಹುಕೇಡನ್ನು ಉಂಟು ಮಾಡುತ್ತದೆ, ನಮಗೆ ನಾಶನವನ್ನು ತರುತ್ತದೆ. ಕಣ್ಣುಗಳನ್ನು ಮುಚ್ಚಿಕೊಂಡರೆ ಪ್ರಾರ್ಥಿಸಿಕೊಳ್ಳೋಣ. ದೇವರ ಮೇಲೆ ಇಡುವ ಭಯಭಕ್ತಿಯೇ ಜ್ಞಾನಕ್ಕೆ ಮೂಲ ಎಂದು ಹೇಳಿ ಸರ್ವಜ್ಞಾನಿಯಾದ ನನ್ನ ತಂದೆ, ನಿಮಗೆ ನಮನಗಳು. ಹೌದು ಕರ್ತನೆ, ಒಳ್ಳೆಯ ನುಡಿಗಳು ಪರರಿಗೂ ನಮಗೂ ಆಶೀರ್ವಾದ ಉಂಟು ಮಾಡುವುದು. ಆದರೆ ಬುದ್ಧಿಹೀನತೆಯ ಮಾತುಗಳು ನಮಗೆ ನಾಶನವನ್ನು ಉಂಟು ಮಾಡುವುದು. ತಂದೆ, ನಾವು ಸದಾ ಜ್ಞಾನಯುಕ್ತ ನುಡಿಗಳನ್ನು ನುಡಿಯಲು ಸಹಾಯ ಮಾಡಬೇಕಾಗಿ ಕೇಳಿಕೊಳ್ಳುತ್ತಾ, ನನ್ನ ಸರ್ವೋನ್ನತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನನ್ನ ಚಿಕ್ಕ ಪ್ರಾರ್ಥನೆಯನ್ನು
ಹೊಂದಿದ್ದೇನೆ ತಂದೆ, ಆಮೇನ್.